ಆತ್ಮೀಯ ಸ್ನೇಹಿತರೆ, ಪಿ ಯು ಸಿ ಉಪನ್ಯಾಸಕರಾಗಲು ಪರೀಕ್ಷೆಯ ತಯಾರಿ ಹೇಗಿರಬೇಕು ಅನ್ನುವ ವಿಷಯದ ಮೇಲೆ ಇವತ್ತು ತರಗತಿಯನ್ನು ತಗೊಳ್ತಕ್ಕಂಥದ್ದು. ಪಿ ಯು ಸಿ ಉಪನ್ಯಾಸಕರು ಅಥವಾ ಲೆಕ್ಚರರ್ಸ್ ಪರೀಕ್ಷೆಗೆ ತಯಾರಿ ಸಮರ್ಥವಾಗಿ ಮತ್ತು ಕ್ರಮಬದ್ಧವಾಗಿ ಮಾಡಿದ್ದರೆ ಮಾತ್ರ ಸ್ಪರ್ಧೆಯಲ್ಲಿ ಮುಂದೆ ಬರಬಹುದು. ಕೆಳಗೆ ಸಂಪೂರ್ಣ ಮಾರ್ಗದರ್ಶನವನ್ನು ತಮಗೆ ನಾನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಹೇಳ್ತಕ್ಕಂಥದ್ದು. ನೋಡಿ, ಪಿ ಯು ಸಿ ಉಪನ್ಯಾಸಕರಾಗಲು ಪರೀಕ್ಷೆಯ ತಯಾರಿ ಅಥವಾ ಕಂಪ್ಲೀಟೆಡ್ ಗೈಡ್ಸ್ ತಮಗೆ ಕೊಡ್ತಕ್ಕಂಥದ್ದು. ಒಂದೇ ನೋಡಿ, ಸಿಲೆಬಸ್ಸನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಈ ಪಠ್ಯಕ್ರಮದ ಸಂಪೂರ್ಣ ಮಾಹಿತಿ ನಿಮಗೆ ಇರಬೇಕು. ಪಿ ಯು ಸಿ ಲೆಕ್ಚರರ್ಸ್ ನೇಮಕಾತಿ ಪರೀಕ್ಷೆಯನ್ನು ಸಾಮಾನ್ಯವಾಗಿ K P S C or K E A ನಡೆಸ್ತದೆ. ಈ ಒಂದು ಇಲಾಖೆದವರು ನಡೆಸ್ತಕ್ಕಂಥ ಪರೀಕ್ಷೆ ಪೇಪರ್ಗಳು ಎರಡು ಭಾಗಗಳಾಗಿರ್ತವೆ. ಪೇಪರ್ ಒನ್ ಜನರಲ್ ಪೇಪರ್ ಅಂತ ಕರಿತೇವೆ. ಈ ಜನರಲ್ ಪೇಪರ್ದಲ್ಲಿ ಏನೇನು ವಿಷಯವನ್ನು ಒಳಗೊಂಡಿರ್ತದೆ ಅಂತಕ್ಕಂಥದ್ದು ತಮಗೆ ಹೇಳ್ತಕ್ಕಂಥ ಮಾಹಿತಿ. ಇಲ್ಲಿ ನೋಡಿ, ಒಂದು general knowledge, Karnataka history, culture and policy ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಇಂಡ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಭಾರತದ ಸಂವಿಧಾನ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧ್ಯಾಯಗಳನ್ನು ತಾವು ಓದಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ನೆಕ್ಸ್ಟ್ ಕರೆಂಟ್ ಅಫೇರಿಯನ್ಸ್ ಅಂತ ಕರಿತೇವೆ, ಪ್ರಚಲಿತ ಘಟನೆಗಳು. ಅದೇ ರೀತಿ ಮೆಂಟಲ್ ಎಬಿಲಿಟಿ ಆ್ಯಂಡ್ ರೀಸನಿಂಗ್, ಈ ಮಾನಸಿಕ ಸಾಮರ್ಥ್ಯ ಮತ್ತು ವಿಶ್ಲೇಷಣೆ ಮೇಲೆ ಕೇಳ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ ಸ್ನೇಹಿತರೆ. ಅದೇ ರೀತಿಯಾಗಿ ಟೀಚಿಂಗ್ ಅಪ್ಟಿಟ್ಯೂಡ್ ಆ್ಯಂಡ್ ಕಮ್ಯುನಿಕೇಷನ್, ಬೋಧನಾ ವಿಧಾನಗಳು ಮತ್ತು ಸಂಪರ್ಕಗಳು, ಈ ರೀತಿ ಮೇಲೆ ಪೇಪರ್ ಒನ್ ಮೇಲೆ ಕೇಳ್ತಕ್ಕಂಥ ಸುಮಾರು ನೂರು ಅಂಕದ ಪ್ರಶ್ನೆಗಳನ್ನು ಈ ಪೇಪರ್ದಲ್ಲಿ ಕೇಳ್ತಕ್ಕಂಥದ್ದು. ಎಲ್ಲ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ ಪೇಪರ್ ಇದು ಆಗಿರ್ತದೆ first paper. Paper two subject paper ಆಗಿರ್ತದೆ. ಈ ಸಬ್ಜೆಕ್ಟ್ ಪೇಪರ್ದಲ್ಲಿ ನೀವು ಯಾವ ವಿಷಯಕ್ಕೆ ಅರ್ಜಿ ಹಾಕ್ತಿರೋ ಅಂತಂದರೆ, ಉದಾಹರಣೆಗೆ ನೀವು ಎಕನಾಮಿಕ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಸೋಷಲ್ ಸೈನ್ಸ್ ಆಗಿರ್ಬೋದು, ಪಾಲಿಟಿಕಲ್ ಆಗಿರ್ಬೋದು, ಅದೇ ವಿಷಯದಲ್ಲಿ ಪಿ ಜಿ ಮಟ್ಟದ ಸಿಲೆಬಸ್ಸನ್ನು ತಮಗೆ ಇರ್ತಕ್ಕಂಥದ್ದು. ಈ ಪಿ ಜಿ ಮಟ್ಟದ ಸಿಲೆಬಸ್ಸನ್ನು ತಾವುಗಳನ್ನು ಈ ಪರೀಕ್ಷೆಯ ದೃಷ್ಟಿಯಿಂದ ಓದಬೇಕಾಗಿರ್ತಕ್ಕಂಥದ್ದು. ನಂತರವಾಗಿ ತಾವುಗಳು ಎರಡನೇ ದಿನದ ಅಧ್ಯಯನದ ಯೋಜನೆ, ಅಂದರೆ ಪರ್ ಡೇ ಸ್ಟಡಿ ಪ್ಲ್ಯಾನ್ ಅಂತ ಕರಿತೇವೆ. ಈ ದಿನದ ಅಧ್ಯಯನ ಯೋಜನೆಯಲ್ಲಿ ಡೈಲಿ ಸ್ಟಡಿ ಪ್ಲ್ಯಾನ್ ಯಾವ ರೀತಿ ಇರಬೇಕು ಅನ್ನೋದು ತಮಗೆ ಹೇಳ್ತಾ ಇದ್ದೇನೆ. ಫೋರ್ಲಿಂದ ಸಿಕ್ಸ್ ಅವರ್ಸ್ ಎವ್ರಿ ಡೇ ಅಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. Morning two hours subject paper ಮತ್ತು ಕಾನ್ಸೆಪ್ಟ್ ಪಿ ಜಿ ಲೆವೆಲ್, ನೀವು ಈ ಒಂದು ಪಿ ಜಿ ಪೋಸ್ಟ್ ಗ್ರ್ಯಾಜುಯೇಟ್ ಅಥವಾ ಎಮ್ ಎ ಲೆವೆಲ್ ಅಂತ ಇರ್ತಕ್ಕಂಥ ಸಿಲೆಬಸ್ಸನ್ನು ತಾವುಗಳನ್ನು ಓದಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಟೆಕ್ಸ್ಟ್ ಬುಕ್ ರೀಡಿಂಗ್, ಪಠ್ಯಗಳನ್ನು ಓದಬೇಕು ಮತ್ತು ಅದ್ರ ಜೊತೆಗೆ ನೋಟ್ಸನ್ನು ತೆಗಿಬೇಕಾಗಿರ್ತಕ್ಕಂಥದ್ದು ಈ ಮಾರ್ನಿಂಗ್ ಸೆಕ್ಷನ್ ಆಗಿದ್ದಾದರೆ, ಈ ಆಫ್ಟರ್ನೂನ್ ಸೆಕ್ಷನ್ ಒನ್ ಅವರ್ ಅಂದರೆ ಈ ಆಫ್ಟರ್ನೂನ್ ಆದ ಒನ್ ಅವರ್ ಆದ ನಂತರ ಏನು ಮಾಡಬೇಕಾಗಿದೆ ಅಂತಂದರೆ, ನೀವು ಪ್ರಿವ್ಯೂ ಇಯರ್ ಪೇಪರ್ ಸಾಲೋ ಸಾಲೋವಿಂಗ್ ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾಗಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ model M C Q practice ಮಾಡಬೇಕು. ಎಮ್ ಸಿ ಕ್ಯೂ ಅಂತಾರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ತಾವು ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ವಿದ್ಯಾರ್ಥಿಗಳು ಈ ಒಂದು ಈವ್ನಿಂಗ್ ಟೈಮಿಗೆ ಅಂತಂದರೆ ಒನ್ ಡೇಯಲ್ಲಿ ಈವ್ನಿಂಗ್ ಟೂ ಅವರ್ಸ್ ವರ್ಕ್ ಏನು ಮಾಡಬೇಕಂತಂದರೆ ತಿಳ್ಕೊಳ್ಳಿ, ಜನರಲ್ ನಾಲೆಜ್, ಅದ್ರ ಜೊತೆಗೆ ಕರೆಂಟ್ ಅಫೇರಿಯನ್ಸ್, ಪ್ರಚಲಿತ ಘಟನೆಗಳು ಮತ್ತು ಸಾಮಾನ್ಯ ಜ್ಞಾನದ ನಾಲೆಜನ್ನು ಈವ್ನಿಂಗ್ ಟೈಮ್ದಲ್ಲಿ ಟೂ ಅವರ್ಸ್ದಲ್ಲಿ ಸ್ಟಡಿ ಮಾಡಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಟೀಚಿಂಗ್ ಅಪ್ಟಿಟ್ಯೂಡ್ ರೀಸನಿಂಗ್ ಈ ಒಂದು ಈವ್ನಿಂಗ್ ಟೈಮ್ ಇದು ಒನ್ ಅವರ್ ಮತ್ತು ಇದು ಒನ್ ಅವರ್, ಟೂ ಅವರ್ ಆಗ್ತದೆ. ನೆಕ್ಸ್ಟ್ ನೈಟ್ ಏನು ಮಾಡಬೇಕಂದ್ರೆ ಥರ್ಟಿ ಮಿನಿಟು ಅದೇ ಡೇಯಲ್ಲಿ night thirty minute revision of the revision of what your study ಅಂತ ನಾವು ಮುಂದೆ ಏನು ಸ್ಟಡಿ ಮಾಡಬೇಕು ರಿವಿಷನ್ ಬಗ್ಗೆ ಅದ್ರ ಬಗ್ಗೆ ನೈಟಲ್ಲಿ ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮೂರನೇದು ನೋಟ್ಸ್ ತಯಾರಿಸುವ ವಿಧಾನ. ಯಾವ ರೀತಿ ತಾವುಗಳನ್ನು ಪರೀಕ್ಷೆಯ ದೃಷ್ಟಿಯಿಂದ ಅಥವಾ ಪಿ ಯು ಉಪನ್ಯಾಸಕರು ಆಗಲು ಬಯಸಿರ್ತಕ್ಕಂಥ ಸ್ನೇಹಿತರು ತಾವುಗಳನ್ನು ಪಾಯಿಂಟ್ ಪಾಯಿಂಟ್ ವೈಸ್ ನೋಟ್ಸನ್ನು ತೆಗಿಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಡೈಗ್ರಾಮ್ಗಳು, ಚಾರ್ಟ್ ಬಳಸಿ ಸ್ಮರಣೆಯ ಸುಲಭ. ನಾವು ಡೈಗ್ರಾಮ್ಗಳನ್ನು ಹಾಕೋದು ಮತ್ತು ಚಾರ್ಟನ್ನು ಬಳಸಿ ಅದ್ರ ಬಗೆಯಾಗಿ ವಿವರಣಾತ್ಮಕವಾಗಿ, ವಿಶ್ಲೇಷಣಾತ್ಮಕವಾಗಿ ಅವುಗಳನ್ನು ಸ್ಮರಣೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ಆ ಸ್ಮರಣೆ ಮಾಡಿಕೊಳ್ಳುವುದರ ಮುಖಾಂತರ ನಮಗೆ ಆ ವಿಷಯವನ್ನು ಪೂರ್ತಿ ಮನನ ಆಗಲಿಕ್ಕೆ ಸಾಧ್ಯವಾಗ್ತದೆ. ಅದ್ರ ಜೊತೆಗೆ ಡೆಫಿನಿಷನ್ಸ್ ಅಂದರೆ ವ್ಯಾಖ್ಯೆಗಳು, ಫಾರ್ಮುಲಾ ಸೂತ್ರಗಳು, ಥೇರೀಸ್ ಸಿದ್ಧಾಂತಗಳು, ನಿಮ್ಮ ನಿಮ್ಮ ವಿಷಯವಾರು ಸಬ್ಜೆಕ್ಟ್ ಅನುಗುಣವಾಗಿ ಈ ವಿಷಯಗಳನ್ನು ತಿಳ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ನಿಮಗೆ ನಾನು ಒಂದು ಎಕ್ಸಾಂಪಲ್ ಕೊಟ್ಟಿರ್ತಕ್ಕಂಥದ್ದು, ಈ ಎಕನಾಮಿಕ್ಸಲ್ಲಿ ಈ ಎಕನಾಮಿಕ್ಸಲ್ಲಿ ತಾವುಗಳನ್ನು ಯಾವ ರೀತಿ ನೋಟ್ಸ್ಗಳನ್ನು ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತಕ್ಕಂಥದ್ದು. ಇಲ್ಲಿ ಉದಾಹರಣೆ ಎಕನಾಮಿಕ್ಸಲ್ಲಿ ನೋಡಿ, ಮೈಕ್ರೋ ಮತ್ತು ಮ್ಯಾಕ್ರೋ ಬೇಸಿಕ್ಸ್ ಅಂತಂದರೆ ಸೂಕ್ಷ್ಮ ಮತ್ತು ಸಮಗ್ರ ಮೂಲ ಕಲ್ಪನೆಗಳು, ಆನಂತರ ನ್ಯಾಷನಲ್ ಇನ್ಕಮ್ ರಾಷ್ಟ್ರೀಯ ಆದಾಯ, ಮಾರ್ಕೆಟ್ ಫಾರ್ಮುಲಾ ಮಾರುಕಟ್ಟೆಯ ಒಂದು ಈ ಒಂದು ಸೂತ್ರ, ಕಾಸ್ಟ್ ರೆವಿನ್ಯೂ ಕಾನ್ಸೆಪ್ಟ್ ವೆಚ್ಚ ಮತ್ತು ಆದಾಯದ ಪರಿಕಲ್ಪನೆಗಳು, ಪಬ್ಲಿಕ್ ಫೈನಾನ್ಸ್ ಸಾರ್ವಜನಿಕ ಹಣಕಾಸು, ಇಂಡಿಯನ್ ಎಕಾನಮಿ ಇಶ್ಯೂ, ಇವುಗಳ ಒಂದು ಈ ರೀತಿ ನಿಮ್ಮ ತಮಗೆ ಎಕ್ಸಾಂಪಲ್ ಕೊಟ್ಟಿರ್ತಕ್ಕಂಥ ರೀತಿಗಳ ಆಗಿರ್ತಕ್ಕಂಥದ್ದು. ಆದರೆ ತಾವುಗಳನ್ನು ಯಾವ್ಯಾವುದು ನಿಮ್ಮ ನಿಮ್ಮ ಮೂಲ ಸಬ್ಜೆಕ್ಟ್ ಇರ್ತದೆ ಆ ಸಬ್ಜೆಕ್ಟ್ದಲ್ಲಿ ನೋಡಿ ಸಬ್ಜೆಕ್ಟ್ ವೈಸ್ ತಯಾರಿಕೆ ಅಥವಾ ಸಲಹೆಗಳು ಇಲ್ಲಿ ತಾವುಗಳು ಹಿಸ್ಟ್ರಿ ಆಗಿರ್ಬೋದು, ಪಾಲಿಟಿಕಲ್ ಆಗಿರ್ಬೋದು, ಸೋಷಿಯಾಲಜಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು ಮತ್ತು ಈ ಸೈನ್ಸ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಹೀಗೆ ಮ್ಯಾಥ್ಸ್ ಆಗಿರ್ಬೋದು. ಈ ವಿಷಯಗಳಿಗೆ ಅನುಗುಣವಾಗಿ ನೀವು ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ಅಂತಂದರೆ, ಒಂದು ಎಕ್ಸಾಂಪಲ್ ನಿಮಗೆ ಕೊಟ್ಟಿರ್ತಕ್ಕಂಥದ್ದು economics first P U C and second P U C P G syllabus, first year and second year P G level ಅಂತಂದರೆ ಎಮ್ ಎ ಲೆವೆಲ್ ತಾವುಗಳನ್ನು ತಮ್ಮ ತಮ್ಮ ಸಬ್ಜೆಕ್ಟದಲ್ಲಿ ಏನು ಮಾಡ್ಕೊಳ್ಬೇಕಂತಂದರೆ ರೆಡಿ ಆಗಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಎರಡನೇದು N C E R T C economics book ಅಂತಂದರೆ ಈ ಒಂದು N C E R T C ಈ ಎಲ್ಲ H P S K E S M ಸಿಲೆಬಸ್ಗಳು ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಯಾವುಗಳ Indian economy, Datta and Sundaram ಇವು ಪುಸ್ತಕಗಳು, ಮೈಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಿರ್ತಕ್ಕಂಥದ್ದು ದ್ರೋಹನ್ ಬಸ್ ಫಿಶರ್ ಅಂತಕ್ಕಂಥವ್ರು. ಈ ರೀತಿ ತಾವುಗಳನ್ನು ನೀವು ಸಿಲೆಬಸ್ಸನ್ನು ತಯಾರಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೂ ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದರೆ ತಾವುಗಳನ್ನು ಇಲ್ಲಿ ನೀವು ಯಾವ ವಿಷಯಕ್ಕೆ ತಯಾರಿ ಮಾಡ್ತಿದ್ದೀರೋ ಆ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಐದನೇದು ಏನಿದೆ ಅಂತಂದರೆ ಇಲ್ಲಿ ಎಮ್ ಸಿ ಕ್ಯೂ ಪ್ರಾಕ್ಟೀಸ್ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಪರೀಕ್ಷೆ ಬರೀತಕ್ಕಂಥ ಸ್ನೇಹಿತರಿಗೆ. ಎವ್ರಿ ಡೇ ತಾವುಗಳನ್ನು fifty to hundred M C ಕ್ಯೂಗಳನ್ನು practice ಮಾಡಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರಿವ್ಯೂ ಅಂದರೆ ಹಳೆಯ ವರ್ಷದ ಕೆ ಇ ಎ ಮತ್ತು ಕೆ ಪಿ ಎಸ್ ಸಿ ಪೇಪರ್ಗಳನ್ನು ಮುಖ್ಯವಾಗಿ ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಸ್ಟ್ಯಾಂಡರ್ಡ್ ಆಬ್ಜೆಕ್ಟಿವ್ ಬುಕ್ಸ್ಗಳು ಯಾವಿರ್ತವೆ ಅತ್ಯ ಅಂದರೆ ಮಾರುಕಟ್ಟೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಆಬ್ಜೆಕ್ಟಿವ್ ಬುಕ್ಗಳು ಯಾವುದಂತ ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರ್ತಕ್ಕಂಥದ್ದು. ಮೋಕ್ ಟೆಸ್ಟ್ ವೀಕ್ಲಿ ತಾವುಗಳನ್ನು ಏನು ಮಾಡಬೇಕಂತಂದರೆ ಈ ಟೆಸ್ಟ್ಗಳಲ್ಲಿ ಮೋಕಿಂಗ್ ಟೆಸ್ಟ್ ಅಂದರೆ ಈ ಮಲ್ಟಿಪಲ್ ಚಾಯ್ಸನ್ನೇ ನಾವು ಟೆಸ್ಟ್ಗಳನ್ನಾಗಿ ಪರಿವರ್ತನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಕರೆಂಟ್ ಆರನೇದು ಕರೆಂಟ್ ಅಫೈರ್ಸ್ ತಯಾರಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ತಾವುಗಳನ್ನು ಕರೆಂಟ್ ಅಫೇರ್ಸದಲ್ಲಿ ಕರ್ನಾಟಕದ ಇಶ್ಯೂಗಳು ಏನೇನಿದೆ, ಹೌದಾ, ಕರ್ನಾಟಕ ಸಂಬಂಧಪಟ್ಟಿರ್ತಕ್ಕಂಥದ್ದು, ನ್ಯಾಷನಲ್ದಲ್ಲಿ ಆಗ್ತಕ್ಕಂಥ ಅಪ್ಡೇಟ್ಸ್ಗಳೇನೇನಿವೆ, ನ್ಯಾಷನಲ್ ಅಪ್ಡೇಟ್ಗಳು, ಹಾಗೆ ಬಜೆಟ್ ಆ್ಯಂಡ್ ಎಕನಾಮಿ ಸಂಬಂಧಪಟ್ಟಿರ್ತಕ್ಕಂಥ ಇಶ್ಯೂಗಳು, ಮತ್ತು ಗವರ್ನಮೆಂಟ್ ಸ್ಕೀಮ್ಗಳೇನಿದೆ ಆ ಗವರ್ನಮೆಂಟ್ ಸ್ಕೀಮ್ಗಳು, ಸರ್ಕಾರದ ಯೋಜನೆಗಳು ಮತ್ತು ಎಜುಕೇಷನ್ ಪಾಲಿಸಿಗಳು. ಹಾಗೆ ಡೈಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಅಧ್ಯಯನ ಮಾಡಿದ್ರಾದರೆ ಸಾಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೂ ಮುಖ್ಯವಾಗಿ ಹೇಳಬೇಕನ್ನೋ ಹಾಗಿದ್ರೆ ರಿವಿಷನ್ ಮಾಡಬೇಕಾಗಿರ್ತಕ್ಕಂಥದ್ದು. ಸ್ಟ್ರೇಟರ್ಜಿ, ರಿವಿಷನ್ ಸ್ಟ್ರೇಟರ್ಜಿಯಲ್ಲಿ ನೋಡಿ ಏನಿದೆ ಅಂತಂದರೆ, first Sunday full revision day ಅಂತ ನೀವು ಮಾಡ್ಕೊಳ್ಬೇಕು. ಯಾಕಂತಂದರೆ ಈ ಸಂಡೇ ರಿವಿಷನ್ ಡೇಯಲ್ಲಿ ಎಲ್ಲನೂ ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ವೀಕ್ಲಿ ಸಮ್ಮರ್ ನೋಟ್ಸ್ ಅಂತ ಒಂದೊಂದು ವೀಕಿಗೆ ಒಂದೊಂದು ನೋಟ್ಸ್ಗಳು ಸಮ್ಮರ್ ನೋಟ್ಸ್ ಅಂತ ತೆಕ್ಕೊಳ್ಬೇಕು. ಅದೇ ರೀತಿಯಾಗಿ ಫಾರ್ಮುಲಾ ಶೀಟ್ಗಳನ್ನು ರೆಡಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ತಾವು. ಅದರಲ್ಲಿ ಚಾರ್ಟ್ಗಳು ಬಿಟ್ಟು ಓದಿ ಮೈಂಡ್ ಮ್ಯಾಪ್ ತಯಾರು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಎಲ್ಲ ಕೂಡ ರಿವಿಷನ್ಸ್ ಸ್ಟ್ರಾಟರ್ಜಿಗಳಂತ ನಾನು ಕರೀತೇನೆ. ಹಾಗೆ ಅದಕ್ಕಿಂತ ಮುಖ್ಯವಾಗಿ ಏನನ್ನು ಹಾಗಿದ್ರೆ ಈ ಟೀಚಿಂಗ್ ಅಪಿಟ್ಯೂಡ್ ಒಂದು ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಲೆಕ್ಚರ್ ಎಕ್ಸಾಮ್ನಲ್ಲಿ ಟೀಚಿಂಗ್ ಸ್ಕಿಲ್ ಕೇಳ್ತಾರೆ. ಆ ಟೀಚಿಂಗ್ ಸ್ಕಿಲ್ಗಳಲ್ಲಿ ಲ ಲರ್ನಿಂಗ್ ಥಿಯರಿ, ಲರ್ನಿಂಗ್ ಥಿಯರಿ ಅಂತಂದರೆ ಕಲಿಕಾ ಸಿದ್ಧಾಂತಗಳನ್ನು ತಾವು ತಿಳ್ಕೊಂಡಿರಬೇಕು. ಮತ್ತು ಟೀಚಿಂಗ್ ಮೆಥಡ್, ಈ ಟೀಚಿಂಗ್ ಮೆಥಡ್ಗಳಲ್ಲಿ ಕಲಿಸುವ ಸಿದ್ಧಾಂತಗಳು, ಅದ್ರ ಜೊತೆಗೆ ಕಮ್ಯುನಿಕೇಷನ್ ಸ್ಕಿಲ್. ಈ ಕಮ್ಯುನಿಕೇಷನ್ ಸ್ಕಿಲ್ ಅಂತಂದರೆ ನಾವು ವ್ಯಕ್ತಿ ವ್ಯಕ್ತಿ ಜೊತೆ ಮಾತಾಡ್ತಕ್ಕಂಥ ಒಂದು ಕೌಶಲ್ಯಗಳು ಕೂಡ ಈ ನಾವು ಟೀಚಿಂಗ್ದಲ್ಲಿ ಕಲಿಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಅಂದರೆ ತರಗತಿ ಕೋಣೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕಾಗಿದ್ದು ಕೂಡ ಒಬ್ಬ ಉಪನ್ಯಾಸಕರಾಗಲು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಆಗಿದೆ. ಅದರ ಜೊತೆ ಬ್ಲೂಮ್ ಟ್ಯಾಕ್ಸಾನಮಿ ಅಂತ ಕರಿತೇವೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೂಡ ಈ ಟೀಚರ್ ಆದವರು ಇದರ ನಾಲೆಜನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮತ್ತು ಕಲಿಬೇಕಾಗಿರ್ತಕ್ಕಂಥದ್ದು. ಲಾಸ್ಟ್ ತಾವೇನು ಮಾಡಬೇಕಂದ್ರೆ, ಹಂಡ್ರೆಡ್ ಪರ್ಸೆಂಟೇಜ್ ತಾವುಗಳು ಪಿ ಯು ಸಿ ಉಪನ್ಯಾಸಕರಾಗಬೇಕಂತಂದರೆ ಲಾಸ್ಟ್ ಫಿಫ್ಟೀನ್ ಡೇಯಲ್ಲಿ, ಈ ಲಾಸ್ಟ್ ಫಿಫ್ಟೀನ್ ಡೇಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನನ್ನು ಹೋಗಿದರೆ, ಓನ್ಲಿ ರಿವಿಷನ್. ಅಂದರೆ ಹಿಂದೆ ಓದಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ತಾವುಗಳನ್ನು ರಿವಿಷನ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಎಮ್ ಸಿ ಕ್ಯೂಗಳು, ಎಮ್ ಸಿ ಕ್ಯೂಗಳಂತಾರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು. ಅದ್ರ ಜೊತೆಗೆ last def difficult topic and repeaters reading. ನಿಮಗೆ ತಮ್ಮ ವಿಷಯದಲ್ಲಿ ಯಾವ್ಯಾವ ಡಿಫಿಕಲ್ಟ್ ಟಾಪಿಕ್ ಅನ್ನಿಸ್ತದೆ, ಅವುಗಳನ್ನು ಮಾಡ ಏನು ಮಾಡಬೇಕಂತಂದರೆ ರಿಪೀಟ್ ಮಾಡಬೇಕು ಮತ್ತು ಓದಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರನ್ನು ಮರು ಓದುವುದು. ಈ ಎಲ್ಲ ಮೇಲ್ಕಂಡಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನೀವು ಕ್ರಮಬದ್ಧವಾಗಿ, ಸಮಯಬದ್ಧವಾಗಿ, ಶಿಸ್ತುಬದ್ಧವಾಗಿ, ಸಂಯೋಜನೆಬದ್ಧವಾಗಿ ಅಧ್ಯಯನ ಮಾಡಿದ್ದಾದರೆ ತಾವುಗಳನ್ನು ಪಿ ಯು ಸಿ ಉಪನ್ಯಾಸಕರಾಗಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.